ಧಾರವಾಡದಲ್ಲಿ ಗುಟ್ಕಾ ಜಾಹೀರಾತು ವಿರೋಧಿಸಿ ಪ್ರತಿಭಟನೆ.
ಹಾಳು ಮಾಡುತ್ತಿರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಜಿಂದಾಬಾದ್. ಈ ಕೂಡಲೇ ಎಲ್ಲ ಬಸ್ಗಳಿನ ಜಾಹೀರಾತುಗಳನ್ನು ಹರಿದು ಹಾಕಿ, ಹರಿದು ಹಾಕಿ. ವಿದ್ಯಾರ್ಥಿ ಯುವಜನ ಜಿಂದಾಬಾದ್, ಜಿಂದಾಬಾದ್.
ವಿದ್ಯಾರ್ಥಿ ಯುವಜನರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುವ ಗುಟ್ಕಾ ಜಾಹೀರಾತನ್ನು ಸಾರಿಗೆ ಬಸ್‌ಗಳಿಂದ ತೆರವುಗೊಳಿಸಬೇಕು ಎಂದು ಆಗ್ರಹಿಸಿ All India Democratic Youth Organisation Dharwad ಜಿಲ್ಲಾ ಸಮಿತಿಯಿಂದ ನಗರದ ಸಿಬಿಟಿ ಎದುರುಗಡೆ ಪ್ರತಿಭಟನೆ ನಡೆಸಲಾಯಿತು.
ವಿದ್ಯಾರ್ಥಿ ಯುವಜನರ ಆರೋಗ್ಯದ ಮೇಲೆ ಆರೋಗ್ಯವನ್ನು ಹಾಳು ಮಾಡುತ್ತಿರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಜಿಂದಾಬಾದ್, ಜಿಂದಾಬಾದ್. ಬಸ್ಗಳ ಮೇಲೆ ವಿಮಲ್ ಅಂಟಿಸಿರುವ ಪೋಸ್ಟ್ಗಳನ್ನು ಹರಿದು ಹಾಕಿ, ಹರಿದು ಹಾಕಿ. ಬೇಕೇ.
ಜನಗಳ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುವ ಗುಟ್ಕಾ ಪ್ರಚಾರವನ್ನು ಒಪ್ಪೋದಿಲ್ಲ, ಒಪ್ಪೋದಿಲ್ಲ. ವಿದ್ಯಾರ್ಥಿಗಳಿಂದ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುವ ಗುಟ್ಕಾ ಪ್ರಚಾರವನ್ನು ಸಾರಿಗೆ ಸಂಸ್ಥೆಗಳ ಬಸ್ ಮೇಲೆ ಮಾಡುತ್ತಿರುವುದನ್ನು ಒಪ್ಪೋದಿಲ್ಲ, ಒಪ್ಪೋದಿಲ್ಲ.
ವಿದ್ಯಾರ್ಥಿ ಯುವಜನರ ಆರೋಗ್ಯವನ್ನು ಹಾಳು ಮಾಡುತ್ತಿರುವ ಸರ್ಕಾರಕ್ಕೆ ಧಿಕ್ಕಾರ. ಈ ಕೂಡಲೇ ಎಲ್ಲ ಬಸ್ಗಳ ಮೇಲೆ ಪೋಸ್ಟರ್ಗಳನ್ನು ಕಿತ್ತು ಹಾಕಿ, ಕಿತ್ತು ಹಾಕಿ. ಬೇಕೇ.
ಸಾರ್ವಜನಿಕ ಸಾರಿಗೆ ಬಸ್‌ಗಳಲ್ಲಿ ಗುಟ್ಕಾ ಜಾಹೀರಾತು ಪ್ರದರ್ಶನ ತಕ್ಷಣ ನಿಲ್ಲಿಸಬೇಕು ಎಂದು ಪ್ರತಿಭಟನಾಕಾರರು ಒತ್ತಾಯಿಸಿದರು.
ಇವತ್ತು All India Democratic Youth Organisation ಇಂದ ಧಾರವಾಡ ಸಿ ಬಿ ಟಿ ಎದುರಿಗೆ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಮುಖ್ಯ ಉದ್ದೇಶ ಏನಂತಂದ್ರೆ, ಇವತ್ತು ಸರ್ಕಾರಿ ಸಂಸ್ಥೆಯ ಬಸ್ಗಳ ಮೇಲೆ ಗುಟ್ಕಾ ಜಾಹೀರಾತನ್ನ ಬಹಳ ವ್ಯಾಪಕವಾಗಿ ಇವತ್ತು ಸಾರಿಗೆ ಇಲಾಖೆ ಹಾಕಿದೆ. ಅದನ್ನ ನಾವು ವಿರೋಧ ಮಾಡಿಬಿಟ್ಟು ಈ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದೀವಿ. ಯಾಕಂದ್ರೆ ಇವತ್ತು ವಿದ್ಯಾರ್ಥಿ ಯುವ ಜನರು ಮುಖ್ಯವಾಗಿ ಇಂಥ ಒಂದು ದುಶ್ಚಟಕ್ಕೆ ಇವತ್ತು ಬಲಿಯಾಗ್ತಾ ಇದ್ದಾರೆ. ಇವತ್ತೊಂದ್ ಕಡೆ ಸರ್ಕಾರ ಜನಗಳ, ವಿದ್ಯಾರ್ಥಿ ಯುವ ಜನರ ಆರೋಗ್ಯವನ್ನ ಕಾಪಾಡೋ ದಿಕ್ಕಿನಲ್ಲಿ ಜಾಗೃತಿನ ಕೈಗೊಳ್ಬೇಕು ಸರ್ಕಾರ. ಆದ್ರೆ ಅದಕ್ಕೆ ತದ್ವಿರುದ್ಧವಾಗಿ ಇವತ್ತು ಗುಟ್ಕಾ ಪ್ರಚಾರ ಮಾಡಿಬಿಟ್ಟು ಇವತ್ತು ಸರ್ಕಾರ ಆದಾಯ ಗಳಿಸ್ಲಿಕ್ಕೆ ಹೊರಟಿದೆ. ಇವತ್ತು ನಿಜವಾಗ್ಲೂ ಯಾರ ಹಿತಾಸಕ್ತಿಯನ್ನು ಇವತ್ತು ಸರ್ಕಾರ ಕಾಪಾಡ್ತಾ ಇದೆ? ಇವತ್ತು ನಾವು ಸರ್ಕಾರನ ಆಗ್ರಹಿಸ್ತಾ ಇರೋದು, ಈ ಕೂಡಲೇ ಪ್ರತಿಯೊಂದು ಬಸ್ ಮೇಲೆ ಏನು ಗುಟ್ಕಾ ಜಾಹೀರಾತನ್ನು ಹಾಕಿದ್ದಾರೆ ಅದನ್ನ ಸಂಪೂರ್ಣ ತೆರವುಗೊಳಿಸ್ಬೇಕು ಸರ್ಕಾರ. ಇಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಜನಗಳೇ ಸ್ವತಃ ಅದನ್ನ ಕಿತ್ತಾಕ್ತಾರೆ. ಇಲ್ಲಿ ನಾವು ಇನ್ನೊಂದ್ ಕಡೆ ಸರ್ಕಾರ ದ್ವಂದ್ವ ನೀತಿನ ನಾವು ಹೇಳಲಿಕ್ಕೆ ಬಯಸ್ತೀವಿ. ಒಂದ್ ಕಡೆ ಸರ್ಕಾರನೇ ಸಿನಿಮಾ ಥಿಯೇಟರ್ಗಳಲ್ಲಿ ಜಾಹೀರಾತನ್ನು ಕೊಡಿಸುತ್ತೆ, ಗುಟ್ಕಾ ಆಗಿರ್ಬೋದು, ತಂಬಾಕು ಸೇವನೆ ಆರೋಗ್ಯಕ್ಕೆ ಹಾನಿಕರ, ಅದರಿಂದ ಕ್ಯಾನ್ಸರ್ ಬರುತ್ತೆ, ಸೇವಿಸಬೇಡಿ ಅಂತ ಅಡ್ವರ್ಟೈಸ್ಮೆಂಟ್ ಕೊಡ್ತೀರಿ. ಇನ್ನೊಂದ್ ಕಡೆ ತಮ್ಮದೇ ಸಂಸ್ಥೆ ಬಸ್ಗಳ ಮೇಲೆ ಇವತ್ತು ದೊಡ್ಡದಾಗಿ ಜಾಹೀರಾತು ಹಾಕ್ತೀರಾ, ಗುಟ್ಕಾ ಪ್ರಚಾರವನ್ನು ಮಾಡ್ತಾ ಇದ್ದೀರಾ. ಇದು ಯಾವ ನೈತಿಕತೆ ಇದೆ ನಿಮಗೆ ಇವತ್ತು? ನೀವು ನಿಜವಾಗ್ಲೂ ಕೂಡ ವಿದ್ಯಾರ್ಥಿ ಯುವಜನರ ಜನಗಳ ಬಗ್ಗೆ ಕಾಳಜಿ ಇದ್ರೆ ಅವುಗಳನ್ನು ಸಂಪೂರ್ಣವಾಗಿ ತೆರವುಗೊಳಿಸಿ. ಅಷ್ಟೇ ಅಲ್ಲ, ಇನ್ ಮುಂದೆ ಕೂಡ ಜನಗಳ ಮತ್ತು ಸಮಾಜದ ಸ್ವಾಸ್ಥ್ಯವನ್ನ ಹಾಳು ಮಾಡುವಂತ ಯಾವುದೇ ಜಾಹೀರಾತುಗಳನ್ನ ಸರ್ಕಾರಿ ಸಂಸ್ಥೆಯ ಬಸ್ಗಳ ಮೇಲೆ ಹಾಕಬಾರ್ದು ಅಂತೇಳಿ ನಮ್ಮ ಎ I D Y ಸಂಸ್ಥೆ ಆಗ್ರಹಿಸ್ತದೆ.
ಸರ್, ಇವತ್ತು ನಾವು ಸಾಂಕೇತಿಕವಾಗಿ ಪ್ರತಿಭಟನೆ ಅನ್ಕೊಂಡಿದೀವಿ ಎ I D Y ಯುವಜನ ಸಂಘಟನೆಯಿಂದ. ಯಾಕಂತಂದ್ರೆ ಇನ್ ಬಸ್ಗಳ ಮೇಲೆ ಇವತ್ತು ಗುಟ್ಕಾ ಆಗಿರ್ಬೋದು, ವಿಮಲ್ ಆಗಿರ್ಬೋದು, ಇದ್ರ ಪೋಸ್ಟರ್ಗಳನ್ನ ಎಲ್ಲ ಕಡೆ ಪ್ರಚಾರ ಮಾಡ್ತಾ ಇದ್ದಾರೆ. ಇನ್ನೊಂದ್ ಕಡೆ ಇವರೇ ಹೇಳ್ತಾರೆ ಸರ್ಕಾರದಿಂದ ದೊಡ್ಡ ದೊಡ್ಡ ಪೋಸ್ಟರ್ಗಳನ್ನ ಹಾಕ್ತಾರೆ ಬೇರೆ ಕಡೆ, ಅದರಿಂದ ಕ್ಯಾನ್ಸರ್ ಆಗುತ್ತೆ, ಆರೋಗ್ಯಕ್ಕೆ ಹಾ- ಆರೋಗ್ಯ ಹಾನಿಕಾರಕ ಅಂತ ಹೇಳ್ತಾರೆ. ಆದ್ರೆ ಇವತ್ತಿನ ವಿದ್ಯಾರ್ಥಿ ಯುವ ಜನರು ಮತ್ತೆ ಸಾಮಾನ್ಯ ಜನರಿಗೆ ಏನು ಇದರಿಂದ ಉದ್ದೆ ಕೊಡ್ತಾ ಇದ್ದಾರೆ ಇವರು? ಇದರಿಂದ ಇನ್ನೂ ಜ- ಆದಾಯ ಗಳಿಸೋ ನಿಟ್ಟಿನಲ್ಲಿ ಒಂದು ಸರ್ಕಾರಿ ಸಂಸ್ಥೆ ಆಗಿರ್ತಕ್ಕಂಥ ಬಸ್ಗಳ ಮೇಲೆ ಇವತ್ತು ಆ, ಪ್ರಚಾರನ ಪೋಸ್ಟರ್ಗಳು ಅಂಟಿಸ್ಬಿಟ್ಟು ಪ್ರಚಾರ ತಗೋತಾ ಇದ್ದಾರೆ. ಇದು ಈ ಕೂಡಲೇ ಕೈ ಬಿಡ್ಬೇಕು. ಇದನ್ನೆಲ್ಲರೂ ಇಲ್ಲೇ ಕೈ ಬಿಡ್ಲಿಲ್ಲ ಅಂದ್ರೆ ಇನ್ನು ಮುಂದಿನ ಮಟ್ಟದಲ್ಲಿ ದೊಡ್ಡ ಮಟ್ಟದ ಹೋರಾಟ ಮಾಡ್ತಾ ಇದೀವಿ. ಅದ್ರ ಜೊತೆಗೆ ಹರಿದು ಕೂಡ ಹಾಕ್ತಾ ಇದೀವಿ. ಜನಸಾಮಾನ್ಯರೆಲ್ಲ ಸೇರಿ ಇನ್ನು ದೊಡ್ಡ ಮಟ್ಟದ ಒಂದು ಪ್ರ- ಪ್ರತಿಭಟನೆ ಮಾಡ್ತೀವಿ sir. Thank you.
Kranti Samachar T V, Dharwad.